ಹಾಯ್ ಹಲೋ ಫ್ರೆಂಡ್ಸ್, ಆರಾಮಿದ್ದೀರ ಅನ್ಕೋತೀನಿ ಫ್ರೆಂಡ್ಸ್.
ಆ ಕಡೆ ಒಂದು 2 ಫೂಟ್ ಗ್ಯಾಪ್ ಆಗ್ತದೆ.
ನಾನು ಆರಾಮಿದ್ದೀನಿ ಫ್ರೆಂಡ್ಸ್ ರೀ.
ಇದೇ ಕಚರ ಇದೇ ಕಚ್ಚಿ ಬದಿ.
ಇಲ್ಲಿ ಬಾವಿ ಹೊಡಿತಾರೆ ಫ್ರೆಂಡ್ಸ್, ರೋಡ್ ಬದಿಗೆ ರೀ ಫ್ರೆಂಡ್ಸ್.
ನೋಡಿ.
ನೀರು ಕಮ್ಮಿ ಆತವ್ರಿ ಫ್ರೆಂಡ್ಸ್ ಬ್ಯಾಸಿಗೆ, ಹಿಂಗಾಗಿ ನೀರು ಸ್ಟಾಕ್ ಮಾಡ್ಬೇಕಂತ ಫ್ರೆಂಡ್ಸ್ ಬಾವಿ ಹೊಡಿತಾರೆ ಫ್ರೆಂಡ್ಸ್. ಇಲ್ಲಿ ನಮ್ಮ ದೋಸ್ತನ ಹೊಲ್ದಾಗ ರೀ ಫ್ರೆಂಡ್ಸ್.
ಹೋರಿ ಆ ಕಡೆ ಇಲ್ಲಿ ಹೋಗಿ ಮಾಡಿ, ನಾನು ತೆಗಿಯೋದು ಅಲ್ಲಿ ನೀ ತೆಗೆದು ಹೋಗಿಬೇಕಾತ್ ನೋಡು.
ಈ ಥರ ನೋಡಿ ಫ್ರೆಂಡ್ಸ್, ಅವ ಡಿಗ್ಗಿ ಅಲ್ಲಿ ಹಾಕಲ್ತೀರಿ ಫ್ರೆಂಡ್ಸ್. ಜರ ದೂರ ದೂರ ಸ್ವಲ್ಪ ದೂರ ಹೋಗಿ ಅಂದ್ರೆ ಫ್ರೆಂಡ್ಸ್ ಅದು ನೋಡಿ ಫ್ರೆಂಡ್ಸ್, ಈ ಥರ ತುಂಬ್ಕೋತಾರೆ ಫ್ರೆಂಡ್ಸ್ ಅದು ಡಬ್ಬಿ ರೀ. ನೋಡಿ ಫ್ರೆಂಡ್ಸ್, ಒಂದು ಕಲ್ಲು ಬೀಳಾರಂಗೆ ಹೆಂಗೆ ಎತ್ತ ನೋಡಿ ಫ್ರೆಂಡ್ಸ್ ಅದು ಕೊಕ್ಲೇನ್ರಿ ಇದು.
ಹಾಂ ರೀ, ಯಾರು ರೀ? ನೀವು ಹಚ್ಚಲ್ರಿ?
ಹೆಂಗೆ ಎತ್ತ ನೋಡಿ ಫ್ರೆಂಡ್ಸ್, ಹೆಂಗೆ ಎತ್ತಿ ಹೋಗಿತಾರೆ ಫ್ರೆಂಡ್ಸ್ ದೂರ ರೀ.
ಹೋಲಿ ಆ ಕಡೆ, ಹೋಲಿ ಅಲ್ಲಿ ನಡಬರ್ಕ ನಾವು ಹೋಗಿ ಆ ಕಡೆ
ತಾಕತ್ ಭಾಳ ಭಾಳ ಫ್ರೆಂಡ್ಸ್ ಇದಕ್ಕೆ.
ಹೋಗಿ ಅಲ್ಲಿ.
ನೋಡಿ ಈ ಥರ ಬರ್ತದೆ ಫ್ರೆಂಡ್ಸ್ ರೀ. ಪೈಲ ಹೆಂಗೆ ಮಾಡ್ತೀರಿ ಫ್ರೆಂಡ್ಸ್ ಹಿಂದ್ಕಿಂದ್ರಿ ಅದು ಕಿರಾಣಿ ತರ್ತೀರಿ ಫ್ರೆಂಡ್ಸ್. ಕಿರಾಣಿ ತಂದು ಕಶಂದ್ರೆ ಒಂದು 8-10 ಮಂದಿ ಕೂಡಿ ಬಾವಿ ಹೊಡಿತೀರಿ ಫ್ರೆಂಡ್ಸ್ ಅವಾಗ ರೀ. ಈಗ ಏನಿಲ್ಲ ರೀ ಫ್ರೆಂಡ್ಸ್, ಎಲ್ಲ ಐತ ಬಂದರಿ ಫ್ರೆಂಡ್ಸ್. ಇದು ಬಾವಿ ಹೊಡ್ಯೋದು ಈಗ ಬಾವಿ ಹೊಡೆದ ಟೆನ್ಷನ್ ಇಲ್ಲ ಅಲ್ರಿ ಫ್ರೆಂಡ್ಸ್. ಹಿಂಗಾಗಿ ಯಾರು ಅದು ಕಿರಾಣದೇ ಕಮ್ಮಿ ಆಗಿಬಿಟ್ಟಾರೆ ಫ್ರೆಂಡ್ಸ್. ಅದು ಬಾವಿ ಹೊಡೆಯೋದು ಕಿರಾಣದಿಲ್ಲ.
ಯಾರು ಹೋತವ? ಬೇಕಾಗ್ತದ ರೀ.
ಇದು JCB ಎಕ್ದಮ್ ಒಂದು 10-15 ದಿನದಾಗ ಬಾವಿ ಆಗ್ತದೆ ರೀ ಫ್ರೆಂಡ್ಸ್ ಇದು.
ಅವ ಕಡಿಗಡಿ ಇವ ಇದೇ ಕಲ್ಲೇ ಕಸರೆ ಹೋಗೋದು ಬಿಡೋದು ಬಸ್ ಅಂದ ಹೋಲ್ಕಿಂದ ಗೋಳ್ ಮಾಡಿ ಹೋಗೋದು ಕರಿ ಪಿಕ್ಲಿಂಗ್ ಮಾಡೋದು.
ಇಲ್ಲಾಂದ್ರೆ ಫ್ರೆಂಡ್ಸ್ ಇದು 80 ಫೂಟ್ ಬಾವಿ ಹೊಡಿತಾರೆ ಫ್ರೆಂಡ್ಸ್.
ರಿಂಗ್ ಹಾಕಿದ್ರೆ ನನ್ನ ಜರ ಬೀಳೋದು ಹೋಗ್ತದೆ.
ಇದು ಕಿರಾಣಿ ರೀ, ಇದು ಕೊಕ್ಲೇನ್ ರೀ. ನೋಡ್ರಿ ಫ್ರೆಂಡ್ಸ್, ಈ ಥರ ಬರ್ತದೆ ನೋಡ್ರಿ ಅದು. ಇನ್ನ ಕಂಪ್ಲೀಟ್ ಆಗಿಲ್ಲ ರೀ ಫ್ರೆಂಡ್ಸ್ ಬಾವಿ ರೀ. ಅಲ್ಲಿ ಕಲ್ಲು ಹತ್ತೆ ಫ್ರೆಂಡ್ಸ್ ದಮ್ಮಂದ್ರೆ, ಹಿಂಗಾಗಿ ಕೊಕ್ಲೇನಕ್ಕೆ ಅದು ಇದು ಆಗಲ್ಲ ಫ್ರೆಂಡ್ಸ್. ಹಿಂಗಾಗಿ ಮದ್ದು ಹಾಕಿ ಹಾರಿಸ್ಬೇಕಂತ ಅದು ಇದು ತಂದಿದ್ದು ಫ್ರೆಂಡ್ಸ್ ಟ್ಯಾಕ್ಟರ್ ರೀ. ಟ್ಯಾಕ್ಟ್ರ್ ತೋರಿಸಿ ನೋಡ್ರಿ ಫ್ರೆಂಡ್ಸ್ ಈಗ ನಿಮ್ಗೆ. ಟ್ಯಾಕ್ಟ್ರ್ ಚಾಲು ಮಾಡ್ಕೊಂತ ತೊಗೊಂಡಾರಿ ಫ್ರೆಂಡ್ಸ್. ಟ್ಯಾಕ್ಟ್ರ್ ಚಾಲು ಮಾಡ್ಕೊಂತ ಫ್ರೆಂಡ್ಸ್, ಅದು ಹಿಂದಿನ ಚಾಲು ಮಾಡ್ಬೇಕಲ್ರಿ ಫ್ರೆಂಡ್ಸ್. ಹಿಂಗಾಗಿ ಗೇರ್ ಹಾಕಿ ಚಾಲು ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಈಗ ಏರ್ ಹವಾ ಚಾಲು ಆಗ್ಬೇಕಲ್ರಿ ಫ್ರೆಂಡ್ಸ್ ಅದ್ರದ್ದು. ಅಂದ್ರೆ ಹೋಲ್ ಮಷಿನ್ ಹೋಲ್ ಹೊಡ್ಲಿಕ್ಕೆ ಬೇಕಲ್ರಿ ಫ್ರೆಂಡ್ಸ್ ಏರ್ ಹವಾಲಿ. ಹಿಂಗಾಗಿ ಅದು ಹೋಲ್ ಹೊಡೆದ ಫ್ರೆಂಡ್ಸ್ ಈ ಥರ ನೋಡ್ರಿ ಫ್ರೆಂಡ್ಸ್. ಇದು ಹೋಲ್ ಆಗಿ ಹೊಡೆದ ಫ್ರೆಂಡ್ಸ್ ಒಳಗೆ ಮದ್ದು ಹಾಕ್ತಾರೆ ಫ್ರೆಂಡ್ಸ್ ಅದು. ಈ ಥರ ಹೋಲ್ ಹೊಡೆದು ಮದ್ದು ಹಾಕ್ತಾರೆ ಫ್ರೆಂಡ್ಸ್. ಮದ್ದು ಹಾಕ್ತಾರೆ ಫ್ರೆಂಡ್ಸ್. ಅಂಥದ್ದು ಭೀ ಕಲ್ಲು ಇರಲ್ರಿ ಫ್ರೆಂಡ್ಸ್, ಕಲ್ಲು ಹೊಡಿತಾರೆ ಫ್ರೆಂಡ್ಸ್ ಅದು. ನೋಡಿ ಎರಡು ಮಷಿನ್ ಅವ್ರಿ ಫ್ರೆಂಡ್ಸು. ಫಸ್ಟ್ ಶುರುವಾತ್ ಮಾಡ್ಯಾರ ಫ್ರೆಂಡ್ಸ್ ಈ ಒಂದೇ ಮಷಿನ್ಲಿ. ಆ ಹೋಲ್ ಹೊಡೆದು ದಾರ ಮದ್ದು ಹಾಕ್ಬಿಡ್ತಾರೆ ಫ್ರೆಂಡ್ಸ್, ಕಲ್ಲು ಹೊಡಿತಾರೆ ಅದು. ಟ್ಯಾಕ್ಟ್ರ್ ನೋಡಿ ಫ್ರೆಂಡ್ಸ್, ಎರಡು ಟ್ಯಾಕ್ಟ್ರ್ ಬಂದವರು.
ನೋಡಿ ಫ್ರೆಂಡ್ಸ್, ಇವು ಎರಡು ಟ್ರ್ಯಾಕ್ಟರ್ ಬಂದವ್ರಿ. ಸದ್ಯಕ್ಕೆ ಒಂದು ಫಸ್ಟ್ನೇ ಚಾಲು ರೀ, ಇದು ಎರಡನೇದು ನೋಡ್ರಿ. ಎರಡು ಚಾಲು ಮಾಡಿಲ್ರಿ ಫ್ರೆಂಡ್ಸ್, ಎರಡು ಚಾಲು ಮಾಡ್ಕೊಂತ ಹೋಗ್ತಾರ್ರಿ ಫ್ರೆಂಡ್ಸ್. ಡಿಗ್ಗಿ ನೋಡ್ರಿ ಹ್ಯಾಂಗ ಬಿದ್ದಾರಿ ಕಲ್ಲಿಂದ್ರಿ. ಈ ಥರ ನೋಡ್ರಿ ಫ್ರೆಂಡ್ಸ್, ಎತ್ತಿ ಒಳಗೆ ಬಿಡ್ಬೇಕಲ್ರಿ, ಪೈರಿ ಇಲ್ಲ ಅಲ್ರಿ ಫ್ರೆಂಡ್ಸ್ ಇಳಿಕ್ರಿ. ಹಿಂಗಾಗಿ ಅದು ಕೊಕ್ಲೆನ್ದಾಗ ಕುಂಡ್ರಿಸಿ ತಾಯಿ ಬಿಟ್ಟಾರ್ರಿ ಫ್ರೆಂಡ್ಸ್. ಅವರಿಗೆ ಎಲ್ಲ ಮಷಿನ್ ಅದು ಹೋಲ್ ಹುಡುಕ್ಬೇಕಂತ ಬಿಟ್ಟಾರಿ ಫ್ರೆಂಡ್ಸ್. ಒಯ್ದ್ರಿ ಅವ್ರಿಗೆ ತಳಗ್ರಿ. ಮಾವಿನ ಗಿಡಕ್ಕೆ ಹೂ ನೋಡ್ರಿ ಫ್ರೆಂಡ್ಸ್, ಹೂ ಹೆಂಗೆ ಹತ್ತಾವ್ರಿ, ಫುಲ್ ಸಿಕ್ಕಾಪಟ್ಟೆ ಹೂ ಹತ್ತಾವ್ರಿ ಫ್ರೆಂಡ್ಸ್. ಹಿಂಗಾಗಿ ಅದು ನೀರು ಬಿಡ್ಬೇಕಾಗಿತ್ತು ಫ್ರೆಂಡ್ಸ್, ಇನ್ನೂ ನೀರು ಬಿಟ್ಟಿಲ್ರಿ. ಅದು ನೀರು ಬಿಟ್ಟಂದ್ರೆ ಹೂ ಉದುರ್ತಾವಲ್ರಿ ಫ್ರೆಂಡ್ಸ್. ಹಿಂಗಾಗಿ ನೀರು ಬಿಡೋದು ಸ್ವಲ್ಪ ಲೇಟ್ ಮಾಡ್ಯಾರ ಫ್ರೆಂಡ್ಸ್. ತುಂಬ ಎಲ್ಲ ಹಿಂಗೆ ಆತವ್ರಿ ಫ್ರೆಂಡ್ಸ್ ಮಾವಿನ ಗಿಡಕ್ಕೆ ಹೂ ರೀ. ಹಿಂಗಾಗಿ ಹಿಡಿಯೋ ಮುಗಿಸಿ ಫ್ರೆಂಡ್ಸ್. Bye friends.